ನಮಸ್ಕಾರ ವೀಕ್ಷಕರೇ, ನಾನು ಪೂಜಾ ಹಿರೇಗೌಡರ್. ಬಿಹಾರದಲ್ಲಿ NDA ಭದ್ರಕೋಟೆ ಅಂತಿದ್ದಂಥ 30ಕ್ಕೂ ಹೆಚ್ಚು ಸ್ಥಾನಗಳೇ ಅದ್ರ ಕೈ ತಪ್ಪುವಂಥ ಸಾಧ್ಯತೆ ಹೆಚ್ಚಿದೆಯಾ? ಪ್ರತಿ ಕುಟುಂಬಕ್ಕೂ ಸರ್ಕಾರಿ ಉದ್ಯೋಗ ಅನ್ನುವಂಥ ಒಂದೇ ಒಂದು ಭರವಸೆ 3 ದಶಕಗಳಿಂದ ಬೇರೂರಿದ್ದಂತಹ ಜಾತಿ ರಾಜಕೀಯವನ್ನ ಬದಿಗೆ ಸರಿಸಿದೆಯಾ? ಬಿಜೆಪಿ ಧಾರ್ಮಿಕ ಧ್ರುವೀಕರಣದ ಅಂತಿಮ ಅಸ್ತ್ರವನ್ನ ಬಳಸಿರುವಾಗ ಮತದಾರರು ಅದಕ್ಕಿಂತಲೂ ಕೂಡ ತಮ್ಮ ಆರ್ಥಿಕ ಭವಿಷ್ಯದ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ. ತಮ್ಮ ಮಹಿಳಾ ಮತ ಬ್ಯಾಂಕನ್ನು ಭದ್ರಪಡಿಸಿಕೊಂಡಿರುವಂತಹ ನಿತೀಶ್ ಕುಮಾರ್ ನಿಜಕ್ಕೂ ಬಿಜೆಪಿಯನ್ನ ಮುಳುಗಿಸ್ಬಿಟ್ಟಿದ್ದಾರೆ. ಬಿಹಾರದ ಭವಿಷ್ಯಕ್ಕಾಗಿ ನಿಜವಾದ ಸ್ಪರ್ಧೆ ಈಗ ತೇಜಸ್ವಿ ಯಾದವ್ ಮತ್ತೆ ಪ್ರಶಾಂತ್ ಕಿಶೋರ್ ನಡುವೆ ಇರೋ ಹಾಗೆ ಕಾಣುವಾಗ ಬಿಜೆಪಿಯ ನೆಲೆಯಲ್ಲಿ ಕುಸಿದಿದೆಯಾ? ಅಮಿತ್ ಶಾ ಅವರ ದೆಹಲಿ ಮಾದರಿಯ ಆಪರೇಷನ್ ವಿಫಲ ಆಗಿರೋದು ರಾಜಕೀಯ ವಾಸ್ತವದಿಂದ ಅದು ಪೂರ್ತಿ ದೂರವಾಗಿರೋದನ್ನ ಹೇಳ್ತಾ ಇದೆಯಾ? ನಾಳೆ ಬಿಹಾರದಲ್ಲಿ ಎರಡನೇ ಹಾಗೆ ಕೊನೆಯ ಹಂತದ ಮತದಾನ ನಡೆಯಲಿರುವಾಗ ಅಲ್ಲಿನ ರಾಜಕೀಯವನ್ನ ಸಮೀಪದಿಂದ ಕಂಡಿರುವಂತಹ ವಿಶ್ಲೇಷಕರು ಎತ್ತಿರುವಂತಹ ಈ ಪ್ರಶ್ನೆಗಳನ್ನೇ ನಾವಿವತ್ತಿನ ವಿಡಿಯೋದಲ್ಲಿ ಚರ್ಚೆ ಮಾಡಿದ್ದೀವಿ. ಆ ಸಂಪೂರ್ಣ ವಿಡಿಯೋ ನಮ್ಮ Vartha Bharati ಚಾನೆಲ್ನಲ್ಲಿದೆ. ಆ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ವಿಡಿಯೋದ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you.